ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಬಿಳಿಯ ಹಾಳೆಯ ಮೇಲೆ ಅವರ ಹೆಸರನ್ನು ಬರೆದು, ಅಂದರೆ ನೀವು ಯಾರನ್ನ ತುಂಬ ಇಷ್ಟಪಡ್ತಾ ಇದ್ದೀರೋ ಅಂಥವರ ಹೆಸರು, ಅಥವಾ ಯಾರು ನಿಮ್ಮ ಪ್ರೀತಿಯ ಬಲೆಯಲ್ಲಿ ಬಿದ್ದು ಮತ್ತೆ ನಿಮ್ಮಿಂದ ಈಗ ದೂರವಾಗಿ ನೀವು ಬೇಡ, ನಿಮ್ಮ ಸಹವಾಸ ಬೇಡ ಅಂತ ನಿಮ್ಮ ನಂಬರನ್ನು ಯಾರು ಬ್ಲ್ಯಾಕ್ ಲಿಸ್ಟ್ ಹಾಕಿ ಅವರ ಪಾಡಿಗೆ ಅವರು ಜೀವನ ನಡೆಸ್ತಾ ಇರ್ತಾರೋ, ನಿಮ್ಮನ್ನು ಹುಚ್ಚರಂತೆ ಮಾಡಿ ಅವರು ಸುಖದಿಂದ ಯಾರು ಇರ್ತಾರೋ ಅಂತಹವರ ಮೇಲೆ ಈ ಕ್ರಿಯೆ ಮಾಡ್ಬೋದು. ಹೆಸರನ್ನು ಬರೆದು ನಾನು ಹೇಳುವ ಹಾಗೆ ಸುಟ್ಟು ಬಿಟ್ಟರೆ ಸಾಕು, ವಶೀಕರಣ ಆಗ್ಬಿಡುತ್ತೆ. ಅದು ಹೇಗೆ ಏನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಕಾಳಿ ಭಗವತಿ ವಶೀಕರಣ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಈ ಕ್ರಿಯೆಯನ್ನು ನೀವು ಶುಕ್ರವಾರದ ದಿನ ಅಥವಾ ಮಂಗಳವಾರದ ದಿನ ಮಾಡ್ಬೋದು. ಏನು ಮಾಡಬೇಕು? ಮೊದಲಿಗೆ ಸ್ನಾನ ಎಲ್ಲ ಮಾಡಿ ಮುಗಿದ ಮೇಲೆ ನಿಮ್ಮ ದೇವರ ಮನೆಯಲ್ಲಿ ನಿಮ್ಮ ಮನೆ ದೇವರಿಗೆ ಪೂಜೆಯನ್ನು ಮಾಡಿ ಒಂದು ಸಂಕಲ್ಪವನ್ನು ಇಡಿ. ನಾನು ಈ ಥರ ನನ್ನನ್ನು ಇಷ್ಟಪಟ್ಟವರು ನನ್ನಿಂದ ದೂರವಾಗಿದ್ದಾರೆ, ಅಥವಾ ನಾನು ಅವರನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ, ಅವರು ನನಗೆ ಬೇಕು, ಆದ್ದರಿಂದ ಈ ಕ್ರಿಯೆಯನ್ನು ಮಾಡ್ತಾ ಇದ್ದೀನಿ, ನನಗೆ ಒಳ್ಳೆಯದಾಗಲಿ ಅಂತ ಅಂದ್ಕೊಳ್ತಾ ಕೈಯನ್ನು ಮುಗಿದುಕೊಳ್ತಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಬಿಳಿಯ ಹಾಳೆಯ ಮೇಲೆ ಕೆಂಪು ಪೆನ್ನಿನ ಸಹಾಯದಿಂದ ಮೊದಲಿಗೆ ಅವರ ಹೆಸರನ್ನು ಬರೆಯಿರಿ. ಬರೆದು ಆ ಬಿಳಿಯ ಹಾಳೆಯ ಮೇಲೆ ಓಂ ಕ್ಲೀಂ ನಮಃ ಅಂತ 108 ಸಾರಿ ಬರೆಯಬೇಕು. ಬರೆದು ಆದ ಮೇಲೆ ಶ್ರದ್ಧಾ ಭಕ್ತಿಯಿಂದ ಒಂದೇ ದೃಢ ಮನಸ್ಸಿನಿಂದ ನಿಮ್ಮ ಕಣ್ಣಿನ ತುಂಬ ಮನಸ್ಸಿನ ತುಂಬ ಅವರನ್ನೇ ನೆನೆಸಿಕೊಳ್ತಾ ಅರಿಶಿಣ ಕುಂಕುಮದಿಂದ ಪೂಜೆಯನ್ನು ಮಾಡಿ ಮಾಡಿ ಮತ್ತೆ ಯಾರಿಗೋಸ್ಕರ ಈ ಕ್ರಿಯೆ ಮಾಡ್ತಾ ಇದ್ದೀರೋ ಅವರನ್ನು ಮನಸ್ಸಿನ ಪೂರ್ತಿ ನೆನೆಸಿಕೊಳ್ತಾ ಅದನ್ನು ತುಪ್ಪದ ಸಹಾಯದಿಂದ ಅದನ್ನು ಸುಟ್ಟು ಬಿಡಿ. ಸುಟ್ಟಿ ಸ್ನೇಹಿತರೆ, ಅದನ್ನು ಸುಡುವಾಗ ಒಂದು ಯಾವುದಾದ್ರು ಸ್ಟೀಲ್ ಪ್ಲೇಟಿನಲ್ಲಿ ಇಟ್ಟು ಸುಡಿ. ಆ ಭಸ್ಮ ಏನು ಬರುತ್ತೋ ಬೂದಿ, ಅದನ್ನು ಜೋಪಾನದಲ್ಲಿ ಒಂದು ಪೇಪರ್ನಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಶ್ರಣ ಮಾಡಿ ನೀವು ಯಾವಾಗ ಅವರ ಮುಂದೆ ಹೋಗ್ತೀರೋ ಆವಾಗ ಅದನ್ನು ತಿಲಕದ ರೂಪದಲ್ಲಿ ಹಚ್ಚಿಕೊಂಡು ಹೋಗಿ ಅವರ ಮುಂದೆ ನಿಂತ್ಕೊಳ್ಳಿ. ಸ್ನೇಹಿತರೆ, ಅವರೇ ಕಕ್ಕಾಬಿಕ್ಕಿ ಆಗ್ಬಿಡ್ತಾರೆ, ನಿಮ್ಮ ಪ್ರೀತಿಯಲ್ಲಿ ಹುಚ್ಚರಾಗ್ಬಿಡ್ತಾರೆ ಅವರು. ನಿಮ್ಮನ್ನು ಪ್ರೀತಿ ಮಾಡಬೇಕು, ನಿಮ್ಮ ಜೊತೆ ಸಮಯ ಸ್ಪೆಂಡ್ ಮಾಡಬೇಕು ಅಂತ ಅವರ ಮನಸ್ಸಿನಲ್ಲಿ ಬಂದು ಬಿಡುತ್ತೆ. ಅಷ್ಟು ಮಹತ್ವವಿದೆ ಈ ಓಂ ಕ್ಲೀಂ ನಮಃ ಅನ್ನೋ ಮಂತ್ರಕ್ಕೆ.